ಹಾಸನದಲ್ಲಿ ಯಶ್ ಅವರ ತಾಯಿ ಪುಷ್ಪಾ ವಿರುದ್ಧ ಒತ್ತುವರಿಯ ಆರೋಪ ಕೇಳಿಬರ್ತಾ ಇದೆ. ಹಾಸನದಲ್ಲಿ ಯಶ್ ತಾಯಿ ಪುಷ್ಪಾ ವಿರುದ್ಧ ಒತ್ತುವರಿ ಆರೋಪ. ಠಾಣೆಗೆ ಆಗಮಿಸಿದ್ದ ಆ ಕಾಂಪೌಂಡ್ ಒಡೆದಿದ್ದಂಥ ದೂರುದಾರ ಏನಿದ್ದಾನೆ ದೇವರಾಜ್, ಆತ ಠಾಣೆಗೆ ಬಂದಿದ್ದಾನೆ. ಹಾಸನ ಬಡಾವಣೆ ಠಾಣೆಗೆ ಆಗಮಿಸಿದ್ದಾರೆ ದೇವರಾಜು. GPA ಮೂಲಕ ಹಕ್ಕು ಹೊಂದಲಾಗಿದೆ ಅಂತ ಅವರು ಕಾಂಪೌಂಡ್ ಅನ್ನ ತೆರವು ಮಾಡಿದಾರಂತೆ. ಪುಷ್ಪಾ ದೂರಿನ ಮೇರೆಗೆ ದೇವರಾಜ್ ಅವರನ್ನ ಠಾಣೆಗೆ ಕರೆಸುವಂತ ಕೆಲಸವನ್ನ ಪೊಲೀಸರು ಮಾಡಿದ್ದಾರೆ. ದೇವರಾಜ್ ವಿರುದ್ಧ ಅತಿಕ್ರಮ ಪ್ರವೇಶ ಅಂದ್ರೆ ಟ್ರೆಸ್ ಪಾಸಿಂಗ್, ಕೊಲೆ ಬೆದರಿಕೆ, ಕಳ್ಳತನ ಕೇಸನ್ನ ದಾಖಲಿಸಿದ್ದಾರೆ ಯಶ್ ಅವರ ತಾಯಿ ಪುಷ್ಪಾ ಅವರು. ಈ ಒಂದು ಕಂಪ್ಲೇಂಟ್ಗೆ ಸಂಬಂಧಪಟ್ಟಂತೆ ಇಬ್ಬರನ್ನೂ ಕರೆಸಿ ಸದ್ಯ ಪೊಲೀಸರು ವಿಚಾರಣೆ ನಡೆಸ್ತಾ ಇದ್ದಾರೆ. ಆ ಕಾಂಪೌಂಡ್ ಕೆಡವಿದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಕಂಪ್ಲೇಂಟ್ ಕೊಟ್ಟಿದ್ರು, ಈಗ ಠಾಣೆಗೆ ಬಂದಿದ್ದಾರೆ. ಕಾಂಪೌಂಡ್ ಒಡೆದಿದ್ದಂತಹ ದೂರುದಾರ ದೇವರಾಜ್ ಹಾಸನ ಬಡಾವಣೆ ಠಾಣೆಗೆ ಬಂದಿರೋದು. ಇಬ್ಬರನ್ನು ಕೂಡ ಕರೆಸಿ ಈಗ ವಿಚಾರಣೆ ಮಾಡುವಂತ ಕೆಲಸವನ್ನ ಪೊಲೀಸರು ಮಾಡ್ತಾ ಇದ್ದಾರೆ. ಒಂದಷ್ಟು ಕೇಸ್ಗಳನ್ನು ದಾಖಲಿಸಿದ್ರು, ಅಕ್ರಮವಾಗಿ ಅತಿಕ್ರಮ ಪ್ರವೇಶ ಮಾಡಿದ್ದಾರೆ, ಆಮೇಲೆ ಕಳ್ತನ ಅದೇನೇನೋ ಕೇಸ್ಗಳನ್ನೆಲ್ಲ ಹಾಕಿದ್ರಲ್ಲ, ಆ ಕೇಸ್ಗೆ ಸಂಬಂಧಪಟ್ಟಂತೆ ಇಬ್ಬರನ್ನು ಕೂಡ ಠಾಣೆಗೆ ಕರೆಸಿ ಪೊಲೀಸರು ವಿಚಾರಣೆ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ.
ಹರ್ಷಣ ಹಿಂದೆ ಬನ್ನಿ ಒಂಚೂರು. ಅಣ್ಣ ಕೂತ್ಕೊಳ್ಳಿ ಇವ್ರೆ.
ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್. ಚೇತನ್, ಯಶ್ ಅವರ ತಾಯಿ ಪುಷ್ಪಾ ಅವರ ವಿರುದ್ಧ ಭೂ ಒತ್ತುವರಿ ಆರೋಪ ಇದೆ, ಮತ್ತೊಂದು ಕಡೆ ಅದಕ್ಕೆ ಸಂಬಂಧಪಟ್ಟಂತೆ ಈಗ ಇಬ್ಬರನ್ನು ಠಾಣೆಗೆ ಕರೆಸಿ ವಿಚಾರಣೆ ಮಾಡುವಂತ ಕೆಲಸ ಆಗ್ತಿದೆಯಲ್ಲ, ಏನ್ ಡೀಟೇಲ್ಸ್ ಇದೆ?